ಪ್ರಭು, ರಾಮಚಂದ್ರನ ಶಬ್ದವೇದಿ ಪ್ರಯೋಗವನ್ನು ಕಂಡು ನೀವು ಆನಂದಿಸುತ್ತೀರಾ ಎಂದು ಭಾವಿಸಿದ್ದೆ. ಆದರೆ ನೀವು ಆತಂಕದಲ್ಲಿದ್ದಂತೆ ಕಂಡಿರಿ. ಏಕೆ ಪ್ರಭು? ಚಿಕ್ಕ ವಯಸ್ಸಿನಲ್ಲೇ ಶಬ್ದವೇದಿ ವಿದ್ಯೆಯನ್ನು ಕರಗತ ಮಾಡಿಕೊಂಡಿದ್ದೀರಲ್ಲವೇ? ನೀವು ಕಲಿತ ವಿದ್ಯೆಯನ್ನು ನಿಮ್ಮ ಮಗ ಪ್ರದರ್ಶಿಸುವಾಗ ಏಕೆ ಆತಂಕಪಟ್ಟಿರಿ?
ನಿಜ, ನಾನು ಆತಂಕಪಟ್ಟಿದ್ದ ನಿಜ.
ಏನಾಯಿತು ಪ್ರಭು?
ನನಗೆ ತಲೆಶೂಲೆಯಾಗುತ್ತಿದೆ.
ಔಷಧಿಯನ್ನು ತರುತ್ತೇನೆ.
ನನ್ನ ಜೀವನದಲ್ಲಿ ನಾನು ಮಾಡಿದ ತಪ್ಪನ್ನು ಯಾರೊಂದಿಗೆ ಹೇಗೆ ಹೇಳಿಕೊಳ್ಳಲಿ? ಇಲ್ಲ, ಹೇಳಿಕೊಳ್ಳಲಾರೆ, ಹೇಳಿಕೊಳ್ಳಲಾರೆ.
ಮಗು ಶ್ರವಣ, ಬಿಸಿಲಿನ ಬೇಗೆಯಿಂದ ಬಾಯಾರಿಕೆ ಆಗುತ್ತಿದೆ, ಕುಡಿಯಲು ಸ್ವಲ್ಪ ನೀರು ಬೇಕಲ್ಲಪ್ಪ.
ಆಗಲಿ ತಂದೆ, ಇಲ್ಲೋ ಎಲ್ಲೋ ಹತ್ತಿರದಲ್ಲಿ ನೀರಿರುವಾಗ ಕಾಣುತ್ತಿದೆ, ನಾನೋಗಿ ತರುತ್ತೇನೆ.